ನಮಸ್ಕಾರ ಪ್ರಿಯ ವೀಕ್ಷಕರೇ, SK ಚಾನಲ್ಗೆ ಸ್ವಾಗತ. ಇಂದು SIRUGUPPA ನಗರದ ಶ್ರೀ ವಾಸವಿ ಕನ್ನಿಕಾ ಪರಮೇಶ್ವರ ದೇವಸ್ಥಾನದಲ್ಲಿ 58ನೇ ವರ್ಷದ ವಾಸವಿ ಜಯಂತ್ಯೋತ್ಸವ ಆರ್ಯವೈಶ್ಯ ಮಂಡಳಿ ವತಿಯಿಂದ ವಿಜೃಂಭಣೆಯಿಂದ ನಡೆಯಿತು. 102 ಕುಂಭ ಕಳಸದಿಂದ ಮೆರವಣಿಗೆಯು ನಗರೇಶ್ವರ ದೇವಸ್ಥಾನದಿಂದ ಕನ್ನಿಕಾ ಪರಮೇಶ್ವರ ದೇವಸ್ಥಾನವರೆಗೂ ಮೆರವಣಿಗೆ ನಡೆಯಿತು.
ಸಾಮಾನ್ಯ ನೀವು ಐದು ಕೊಟ್ಬಿಟ್ರೆ ಆಮೇಲೆ ಆಮೇಲೆ ಇಟ್ಕೊಂಡು ಬಿಡ್ತಾರೆ.
ಹುಷಾರ ಹುಷಾರ ಹುಷಾರ.
ಸಾಮಾನ್ಯ ಅಣ್ಣ, ಜಗನ್ನಾಥ್ ಸರ್, ಇನ್ನೊಂದು ಐದು ಜನ. ಮೂವರು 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 ಅಂದ್ರಮ್ಮ. ಮೂವರು ಮೂವರು ಲೈನಿಂಗ್ ಅಂದ್ರಲ್ಲಿ ಗೌಡ್ರೆ. ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ.
ಜ್ಞಾನದ ಜ್ಯೋತಿಯೇ ವಾಸವಾಂಬ ಪ್ರೇಮದ.
వందనాలు తల్లి వైశ్యుల మాత. ధరణిలోన తల్లి దగదగ మెరిసే దండాలు దండాలు దీవించవమ్మ. వాసవి మాత వందనాలు తల్లి వైశ్యుల మాత. వాసవి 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 మాత వందనాలు తల్లి వైశ్యుల మాత.
ವಾಸವಿ 58ನೇ ವಾಸವಿ ಜಯಂತಿಯ ಶುಭಾಶಯಗಳು. ಈ ಮುಖಾಂತರ SIRUGUPPA ತಾಲೂಕು ಸಮಸ್ತ ಜನತೆಗೆ ಆ 58ನೇ ವರ್ಷದ ವಾಸವಿ ಕನ್ನಿಕಾಪರಮೇಶ್ವರಿ ಜಯಂತಿ ಶುಭಾಶಯ ತಿಳಿಸುತ್ತಾ, ಬೆಳಗಿನ 7 ಗಂಟೆಗೆ ಶ್ರೀ ನಗರೇಶ್ವರ ದೇವಸ್ಥಾನದಿಂದ 102 ಕುಂಭ ಮೇಳ ಸಮಿತಿಯಿಂದ ತಂದು ಸುಮಂಗಲಿಯರು ಅವರೇ ಸ್ವತಃ ತಂದು ಇಂದು ಅದೇ ದೇವಸ್ಥಾನ ಅಲ್ಲಿಂದ ನಮ್ಮ ನಗರೇಶ್ವರ ದೇವಸ್ಥಾನದಿಂದ ವಾಸವಿ ಕನ್ನಿಕಾಪುರಂ ದೇವಸ್ಥಾನದವರೆಗೆ ಬಂದ ಮೇಲೆ ಆ ತಂದಂಥ ಕಳಸದ ನೀರಿನಿಂದನೇ ಅಮ್ಮನವರಿಗೆ ಅಭಿಷೇಕ ಮಾಡಲಾಯಿತು. ಅದಾದ ಮೇಲೆ ಆ 8:30ಗೆ ಉಪಹಾರ ಸ್ಟಾರ್ಟ್ ಆಗಿದೆ. ಮತ್ತು ಈ ನಾಮಕರಣ, ವಾಸವಿ ಕನ್ನಿಕಾಪುರ ನಾಮಕರಣ ಕಾರ್ಯಕ್ರಮ ನಡೆಯುತ್ತಿದೆ. ಮಧ್ಯಾಹ್ನ 1 ಗಂಟೆಗೆ ಭೋಜನ ಇರುತ್ತದೆ. ಸಾಯಂಕಾಲ 6 ಗಂಟೆಗೆ ಮೆರವಣಿಗೆ ಇರುತ್ತದೆ. ಮತ್ತು ಈ ನಮ್ಮ ರಾತ್ರಿ ಗೋಲ್ಡನ್ ಟೆಂಪಲ್ ಡಿಸೈನಿನಲ್ಲಿ ಮಾಡಿರ್ತಕ್ಕಂಥ ಮೆರವಣಿಗೆ ಇರುತ್ತದೆ. ದಯಮಾಡಿ ಎಲ್ಲರೂ ಬಂದು ದರ್ಶನ ಮಾಡಿಕೊಂಡು ಅಮ್ಮನವರ ಕೃಪೆಗೆ ಪಾತ್ರ ಕೇಳುತ್ತಾ ತಮಗೆ ಪುನಃ ಇನ್ನೊಮ್ಮೆ ಶುಭಾಶಯಗಳು ತಿಳಿಸುತ್ತೇನೆ.
ಎಲ್ಲರಿಗೂ 58ನೇ ವರ್ಷದ ವಾಸವಿ ಜಯಂತಿ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಾಸವಿ ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ಮತ್ತು ಎಲ್ಲರಿಗೂ ಸಕಲರಿಗೆ ಅನುಕೂಲವಾಗುವಂತ ರೀತಿಯಲ್ಲಿ ಬೆಳಗ್ಗೆಯಿಂದ ಹಿಡಿದು ಸಾಯಂಕಾಲದವರೆಗೆ ವಿವಿಧ ಕಾರ್ಯಕ್ರಮಗಳ ಮೂಲಕ, ಪೂಜೆ ಪುನಸ್ಕಾರಗಳ ಮೂಲಕ, ಹೋಮಗಳ ಮೂಲಕ ಜಯಂತಿಯನ್ನು ಆಚರಿಸಲಾಗುತ್ತಿದೆ. ಇದು 58ನೇ ವರ್ಷ ತುಂಬಾ ವಿಜೃಂಭಣೆಯಿಂದ ಆಗ್ತಾ ಇದೆ. ಎಲ್ಲರಿಗೂ ಶುಭವಾಗಲಿ ಅಂತ ಕೇಳ್ತೇನೆ.
ಜೈ ವಾಸವಿ. ಇದು ನಮ್ಮ ಆರ್ಯವೈಶ್ಯ ಮಂಡಳಿಯಿಂದ 58ನೇ ವರ್ಷದ ವಾಸವಿ ಜಯಂತ್ಯೋತ್ಸವ ಇದು.
ಜೈ ಜೈ ವಾಸವಿ.
ನಾವು ಪ್ರತಿ ವರ್ಷ ವಿಜೃಂಭಣೆಯಿಂದ ಆರ್ಯವೈಶ್ಯ ಮಂಡಳಿ ಕಡೆಯಿಂದ ವಾಸವಿ ಜಯಂತಿಯನ್ನು ಆಚರಿಸುತ್ತಿದ್ದೇವೆ. ಈ ಬಾರಿಯೂ ಸಹ ಬೆಂಗಳೂರಿಂದ ಗೋಲ್ಡನ್ ಟೆಂಪಲ್ ರಥೋತ್ಸವ ಮಾಡಲನ್ನು ನಮ್ಮ ಆರ್ಯವೈಶ್ಯ ಮಂಡಳಿಯಿಂದ ಸಂಜೆ ವಾಸವಿ ದೇವಸ್ಥಾನ ಕಡೆಯಿಂದ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನದವರೆಗೂ ಸಂಜೆ 6 ಗಂಟೆಗೆ ಮೆರವಣಿಗೆ ವಿಜೃಂಭಣೆಯಿಂದ ಮೆರವಣಿಗೆಯನ್ನು ಮಾಡ್ತಾ ಇದ್ದೀವಿ. ಎಲ್ಲ ಸಮಸ್ತ ಆರ್ಯವೈಶ್ಯ ಬಾಂಧವರು ಇಲ್ಲಿ 500 ಮನೆಗಳಿದ್ದಾವೆ. ಅವರು ಎಲ್ಲ ಸಮೇತ ನಾವು ಸಹಕರಿಸುತ್ತಾ ಸಹಕಾರದಿಂದ ಮೆರವಣಿಗೆಯನ್ನು ಮಾಡ್ತಾ ಇದ್ದೀವಿ. ಈ ಬಾರಿಯೂ ಸಹ ವಾಸವಿ ಜಯಂತಿಯನ್ನು ವಿಜೃಂಭಣೆಯಿಂದ ನಡೆಸೋದಕ್ಕೆ ನಮ್ಮ ಅಧ್ಯಕ್ಷರು UC Ramachandra Shetty ಅವರು ಈ ಬಾರಿ ನಮ್ಮ ವಾಸವಿ ಜಯಂತಿಯನ್ನು ನಡೆಸಿಕೊಡೋಕೆ ಉತ್ಸಾಹದಿಂದ ಎಲ್ಲರಿಗೆ ಸಮಸ್ತ ನಾಡಿನೊಂದಿಗೆ ಸಹಕರಿಸುತ್ತಾ ಮಾಡ್ತಾ ಇದ್ದಾರೆ.